ಸಮಸ್ತ ನಾಡ ಜನತೆಗೆ makarsankranti ಹಬ್ಬದ ಹಾರ್ದಿಕ ಶುಭಾಶಯಗಳು.
ಸಮಸ್ತ ನಾಡ ಜನತೆಗೆ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಚಾಚಿ ತೋರಿ, ಎಳ್ಳು ಬೆಲ್ಲ ತಿಂದು ಎಲ್ಲಾರು ಖುಷಿ ಖುಷಿಲಿಂತ್ರ ಇರೋನ್ರಿ.
ಓ ಖುಷಿಯಾಗಿರೋಣ ಸುಮನ.
ಹಾ ತೋರಿ.
ಎಲ್ಲಾರು ನೋಡ್ರಿ ಫ್ರೆಂಡ್ಸ್, ಎಳ್ಳು ಬೆಲ್ಲ ತಿಂದು ಖುಷಿಯಾಗಿರ್ರಿ ಎಲ್ಲಾರು ಫ್ರೆಂಡ್ಸ್.
ಇಡೀ ಅಲಿಶಾನ.
ತಮ್ಮನ ತಗೋ, ಎಳ್ಳು ಬೆಲ್ಲ ತಿಂದು ಖುಷಿಯಾಗಿರ್ರಿ.
ತಗೋರಿ, ಸಣ್ಣದ ತೆಗೀರ.
ತಗೋ. ಎಲ್ಲಾರಿಗೂ ಎಳ್ಳು ಬೆಲ್ಲ ತಿಂದು ಖುಷಿಯಾಗಿರಿ ಫ್ರೆಂಡ್ಸ್. ಸುಮನ ಇವತ್ತು ನೋಡಿ ನಾನು ಎಳ್ಳು ತಗೊಂಡು ಎಳ್ಳು ಹೋಳಿಗೆ ಮಾಡಾಕತ್ತೇನೆ ಇವತ್ತು ನಾನು.
ಓ ಹಾ ರೀ, ಎಳ್ಳು ಹೋಳಿಗೆ ಮಾಡಕತ್ತೀರ?
ಹಬ್ಬದ ಸ್ಪೆಷಲ್ ಅಂತ ಹೇಳಿ ಎಳ್ಳು ಹೋಳಿಗೆ ಮಾಡಾಕತ್ತೇನೆ ಇವತ್ತು.
ಅಯ್ಯೋ ಮಸ್ತ್ ಆತಲ್ರಿ, ಮಸ್ತ್ ಆಕವ್ರಿ ಎಳ್ಳು ಹೋಳಿಗೆ.
ಚಲೋ ಆಕವಲ್ಲ, ಅದ್ರ ಸಂಬಂಧ ಮಾಡಾಕ ಸ್ಪೆಷಲ್ ಅಲ್ಲ ಇವ.
ಸಂಕ್ರಾಂತಿ ಸ್ಪೆಷಲ್ ಅವು ರೀ ಎಳ್ಳು ಹೋಳಿಗೆ, ಶೇಂಗಾ ಹೋಳಿಗೆ ಇವೆಲ್ಲ ಸಂಕ್ರಾಂತಿ ಸ್ಪೆಷಲ್ ಚಚೆ.
ಎಳ್ಳು ಹಸಿದ ರೊಟ್ಟಿ ಇವೆಲ್ಲ ಸ್ಪೆಷಲ್ ಅಲ್ಲ.
ಹ್ಮ್ ಹ್ಮ್ ಪಟ ಪಟ ಮಾಡ್ಬಿಡ್ರಿಪ್ಪ.
ಇದನ್ನ ಮಾಡಾಕತ್ತೇನೆ ಈಗ. ಮಾಡ್ತೇನೆ ನೋಡಿ ಸುಮ್ಮನೆ ಈಗ. ಇದನ್ನ ಫಸ್ಟ್ ಹುರ್ಕೊಂಡ್ಬಿಡು ಈಗ ಎಳ್ಳು ಇದನ್ನ.
ಎಳ್ಳು ಹುರ್ಕೋಬೇಕನ್ರಿ
ಎಳ್ಳು ಹುರ್ಕೊಂಡ್ಬಿಡ್ತೇನೆ ನೋಡ್ಬಾ. ನೋಡ್ರಿ ಫ್ರೆಂಡ್ಸ್, ಒಂದು ತವಿ ಇಟ್ಟೇನ್ರಿ ಬಿಸಿ ಮಾಡಾಕ. ಈಗ ಎಳ್ಳು ಹಾಕೊಂಡ್ಬಿಡೋಣ್ರಿ, ಸ್ವಲ್ಪ ಹುರ್ಕೊಳ್ಳೋಣ್ರಿ ಫ್ರೆಂಡ್ಸ್ ಇವನ್ ಎಳ್ಳು. ಅಂದ್ರೆ ನಮ್ದು ಹೋಳಿಗೆ ಮಸ್ತ್ ಹಾಕೋ ನೋಡ್ರಿ ಫ್ರೆಂಡ್ಸ್. ಸ್ವಲ್ಪ ಉಗುರು ಬೆಚ್ಚಗೆ ಮಾಡ್ಕೊಂಬಿಡೋಣ್ರಿ, ಭಾಳ ಮಾಡ್ಕೊಬಾರ್ದ್ರಿ ಫ್ರೆಂಡ್ಸ್. ಮತ್ತು ಹೊತ್ತಿದ್ವು ಅಂದ್ರೆ ಇಸ ಇಸ ಹಾಕೋರಿ ಅವು ಹೋಳಿಗೆ. ಈಗ ನೋಡ್ರಿ ಫ್ರೆಂಡ್ಸ್, ಹುರ್ಕೊಂಡ್ಬಿಟ್ಟೆ ನಾನು. ಸ್ವಲ್ಪ ಆರಾಕುನ್ರಿ ಇವನ್ನ. ಆರಿದ ಮ್ಯಾಗ ಮಿಕ್ಸಿ ಒಳಗೆ ಹಾಕೊಂಡ್ಬಿಡ್ತೇನೆ ನೋಡ್ರಿ ಫ್ರೆಂಡ್ಸ್.
ಚಾಚಿ. ಹುರ್ಕೊಂಬಂದ್ರ ಅವನ?
ಹುರಿದ್ನೇವ ಇವನ್ನ ಮಿಕ್ಸಿ ಜಾರಿಗೆ ಹಾಕೊಂಡ್ಬಿಡತ್ತೆ ನೋಡಿ ಸುಮ್ಮನೆ ನಾನು.
ಹ್ಮ್ ಅಂದ್ರೆ ಸ್ವಲ್ಪ ತಣ್ಣಗಾದ್ಮೇಲೆ ಹಾಕ್ಬೇಕು ಹೌದಿಲ್ರಿ?
ಸ್ವಲ್ಪ ತನಗೆ ಮಾಡ್ಕೊಂಡೇನಿ ಈಗ, ಆಗ್ಯಾವ ತನಗೆ ಹಾಕೊಂಡ್ಬಿಡತ್ತೆ ನೋಡ್ರಿ. ನೋಡುವ, ಒಂದು ಕಪ್ಪಷ್ಟು ಬೆಲ್ಲ ಇದೆ, ಒಂದು ಕಪ್ಪಷ್ಟು ಇದು ಹಾಕಿದ್ವಿ ಇವ ಎಳ್ಳು, ಒಂದು ಕಪ್ಪಷ್ಟು ಬೆಲ್ಲ ತೊಗೊಂಡೇನಿ.
ಹಾಂ ರೀ, ಎಳ್ಳು. ಹ್ಮ್
ಎರಡು ಕೂಡಿ ಮಿಕ್ಸಿ ಒಳಗೆ ಹಾಕೊಂಡ್ಬಿಡ್ತೇನೆ ನೋಡಿ ಸುಮ್ಮನೆ.
ಅದನ್ನೇನು ಇದನ್ನ ಹೆಚ್ಕೊಂಡು ಹೆಚ್ಚಿರೇನ?
ಹೆಚ್ಚೇನು ನೋಡುವ, ಅಂದ್ರೆ ಲಘು ಸಣ್ಣಕತ್ತ ಅಂತ.
ಅಂದ್ರೆ ಅಗಳ ಅಗಳ ಬರಂಗಿಲ್ರಿ ಅದ್ರೊಳಗೆ.
ಉಳಿಯಂಗಿಲ್ಲ. ಇದು ಏಲಕ್ಕಿ ಇದನ್ನ ಹಾಕೋತೇನೆ ನೋಡು, ಬರೇ ಸಿಪ್ಪಿ ಚಲ್ತೇನೆ, ಒಳಗಿನ ಬೀಜ ಅಷ್ಟ ಹಾಕೋತೇನೆ ನೋಡಿ ಸುಮ್ಮನೆ.
ಹ್ಮ್ ಹ್ಮ್
ಎರಡು ಏಲಕ್ಕಿ ಅದಾವ,
ಏಲಕ್ಕಿ ಹಾಕಿದ್ರೆ ಘಮ ಘಮ ಅಂತ ತಗೋರಿ.
ಘಮ ಘಮ ಅಂತೈತಿ, ಅದ್ರ ಸಂಬಂಧ ಎರಡು ಏಲಕ್ಕಿ ಹಾಕೊಳತ್ತೆ ನೋಡಿ. ಇದನ್ನೀಗೆಲ್ಲ ಸಣ್ಣ ಮಾಡ್ಕೊಂಬಿಡ್ತೇನೆ ನೋಡಿ ಸುಮ್ಮನೆ.
ಹ್ಮ್ ಹ್ಮ್
ಇಲ್ಲಿ ನೋಡಿ ಸುಮ್ಮನ, ಇದನ್ನ ಸಣ್ಣಗೆ ಹಾಕೊಂಬಂದೆ ನೋಡಿ.
ಹ್ಞೂ ಹಿಂಗಾತೇನ್ರಿ ಅದು?
ಈ ಥರ ಆಗೈತೆ ನೋಡಿ.
ಹ್ಮ್
ನಾವು ಹೆರಿಸಿ ಏನು ಹಾಕೋತೀವಲ್ಲ ಬೆಲ್ಲ, ಅದು ಲಘುನ ಸಣ್ಣ ಆಕೈತಿ, ಹಳಕ್ ಹಳಕ್ ಉಳಿಯಂಗಿಲ್ಲ.
ಹೌದಲ್ರಿ, ಹೌದ್ರಿ, ಉಳಿಯಂಗಿಲ್ರಿ. ಅಂದ್ರೆ ಅವು ಲಟ್ಟ ಸಂಬಂಧ ಹೋಳಿಗೆ ಹರಿಯಂಗಿಲ್ರಿ.
ಹರಿಯಂಗಿಲ್ಲ ಸುಮ್ಮನೆ.
ಹ್ಮ್
ಇದನ್ನೀಗ ಇದಕ್ಕೆ ಹಾಕೊಂಬಿಡ್ತೀನಿ ನೋಡಿ ಬೇಸನ್ ಬುಟ್ಟಿಗೆ.
ಹ್ಮ್
ನೋಡುವ, ಇದು ಒಂದು ಕಪ್ ಮೈದಾ ಹಿಟ್ಟಿದೆ, ಇದನ್ನ ಪೂರ ಈಗ ಸಣ್ಣ ಹಾಕೊಂಬಿಡ್ತೇನೆ ನೋಡಿ ಸುಮ್ಮನೆ.
ಹಾಂ ರೀ. ಹ್ಮ್
ಅಂದ್ರೆ ಕಸ ಕಡ್ಡಿ ಏನಾರ ಇದ್ರು ಹೋಗ್ಬಿಡ್ತಾವ.
ಹ್ಮ್ ಸಣ್ಣಗೆ ಹಿಡ್ಕೊಂಡ್ರೆ?
ಹಿಡ್ಕೊಂಡೆ ನೋಡಿ ಸುಮ್ಮನೆ. ಈಗ ಇದನ್ನ ನಾದ್ಕೊಂಡ್ಬಿಡ್ತೇನೆ ನೋಡಿ.
ಹಾಂ ರೀ.
ಅಷ್ಟು ಗಟ್ಟಿ ಅಲ್ಲ, ಅಷ್ಟು ಮೆತ್ತಗೂ ಅಲ್ಲ, ಹಂಗೆ ನಾದ್ಕೋಬೇಕು ಇದು.
ಅದೇ. ಹ್ಞೂ ಹ್ಞೂ ಬ್ಯಾಳೆ ಹೋಳಿಗೆಗಾದ್ರೆ ಅಳಕ್ ಬೇಕ್ರಿ, ಇವಕ್ಕೆ ಸ್ವಲ್ಪ ಗಟ್ಟಿನಲ್ಲ ತಿಳುವಲ್ರಿ, ಒಂದು ಮೀಡಿಯಮ್ ಇರ್ಬೇಕ್ರಿ.
ಅಳಕ್ ಬೇಕು ಈಗ. ತಿಳುವಲ್ಲ, ಮೀಡಿಯಮ್ ಸೈಜ್ ಇರ್ಬೇಕು ನೋಡಿ ಸುಮ್ಮನೆ. ಬ್ಯಾಳಿ ಹೋಳಿಗೆಗೆ ಮಸ್ತ್ ಮಿದು ಬೇಕು ಹಿಟ್ಟು, ಅಳಕಾಬೇಕು ಅದಕ್ಕೆ.
ಹ್ಞೂ ಅಳವಕ್ಕೆ ಆಗ್ಬೇಕ್ರಿ ಅದಕ್ಕೆ.
ನಾದ್ಕೊಂಡ್ರೆ ಹಿಟ್ಟ?
ಹಾಂ, ನಾಲ್ಕು ನೋಡುವ.
ಹ್ಞೂ.
ಸಾಕು, ಇಷ್ಟಾದ್ರೆ ಸಾಕೀಗ.
ಸಾಕಲ್ರಿ? ಮತ್ತು ಮಿಕ್ಕಿದ್ ಮತ್ತೆ ಮಾಡ್ಕೊಳಕ್ ಬರ್ತೈತ್ರಿ.
ಹಾಂ, ಮಾಡ್ಕೊಳಕ್ ಬರ್ತೈತೆ ನಾಳೆ. ಅದು ಇಷ್ಟ ಆಗೈತೆ ನೋಡಿ ಸುಮ್ಮ. ಅಷ್ಟು ಗಟ್ಟಿ ಅಲ್ಲ, ಅಷ್ಟು ಮೆತ್ತಗೂ ಅಲ್ಲ, ಮೀಡಿಯಮ್ ಸೈಜ್ ಆಗೈತಿ ಸುಮ್ಮನೆ.
ಹ್ಞೂ. ಮಿದುನು ಇಲ್ರಿ. ಓ.
ನೋಡ, ಲಟ್ಟಿಸ್ಕೊಳ್ಳೋಣ ಅಂತ ಹೇಳಕ್ ಹೋಗಿ ನಾವು ಲಟ ಲಟ ಅನ್ನತ್ತೆ.
ಲಟ ಲಟ ಅನ್ನಾಕತ್ತೀರನ?
ಹಾಂ, ಇದನ್ನ ಪಟ ಪಟಾಗಿ ಮಾಡ್ಕೊಳ್ಳೋಣ ಹೋಳಿಗೆ.
ಹ್ಞೂ, ಅದು ಇರ್ಲಿ ತಗೋರಿ, ಏನು ಅಲ್ರಿ. ಹ್ಞೂ. ಹ್ಞೂ.
ಹ್ಞೂ ಸುಮ್ಮನ ಸ್ವಲ್ಪ ಮಿದ್ಕೊಂಡು ಉಳ್ಳಿ ಮಾಡ್ಕೋತೇನೆ ಮೈ.
ಹೋ. ಹ್ಞೂ. ಹುಳಿ ಏನು ಸಣ್ಣ ಏನು ದೊಡ್ಡ ಚಚ್ಚಿ ಅದಕ್ಕೆ?
ಇದಕ್ಕೆ ಒಂದು ಮೀಡಿಯಮ್ ಇರ್ಬೇಕು, ಅಂದ್ರೆ ಸಣ್ಣ ಅಕ್ಕ ಹೋಳಿಗೆ.
ಹ್ಞೂ. ಹ್ಞೂ, ಇವು ಸಣ್ಣ ಆದ್ರೆ ಚಲೋ ಬಿಡ್ರಪ್ಪ, ದೊಡ್ಡ ಆದ್ರೆ ಚಲೋ ಹಂಗಿಲ್ರಿ ಇವು.
ಹಾಂ, ದೊಡ್ಡ ಅದೊಂದು ಚಲೋ ಅನ್ಸಂಗಿಲ್ಲ, ಸಣ್ಣ ಸಣ್ಣ ಹಾಕೋ ಹೋಳಿಗೆ.
ಹ್ಞೂ.
ಸಣ್ಣ ಸಣ್ಣ ಉಳ್ಳಿ ಮಾಡ್ಕೊಂಬಿಡ್ತೇನೆ ನೋಡಿ.
ಅಂದ್ರೆ ಹಪ್ಪಳ ಹಾಕವಲ್ರಿ ಇಷ್ಟಿಷ್ಟ ಹಪ್ಪಳ ಸೈಜ್ ಅದಿಲ್ರಿ?
ಅಷ್ಟಿಷ್ಟು ಹಾಕೊಳ್ಳ. ಹಾಂ, ಅಷ್ಟಿಷ್ಟು ಹಾಕೋ. ಇಷ್ಟಿಷ್ಟ ಮಾಡ್ಕೊಳ್ಳೋದು ಇದಕ್ಕೆ.
ಹ್ಞೂ. ಈಗ ಹುಳ್ಳಿ ಅಂತೂ ಮಾಡಿ ಇಟ್ಕೊಂದಿರಿ ಈಗ.
ಹಾಂ, ಉಳ್ಳಿ ಅಂತ್ಕೊಂಡು ಮಾಡಿದ್ನವ ಈಗ ಲಟ್ಟಿಸ್ಕೊಂಡ್ ಈಗ ಸ್ವಲ್ಪ ಹಿಟ್ಟೊಳಗೆ ಎತ್ಕೊಂಬಿಡ್ತೇನೆ ನೋಡಿ.
ಲಟ್ಟಿಸ್ಕೊಂಬಿಡ್ರಿ ಎಲೆ.
ಹಿಟ್ಟೊಳಗೆ ಎತ್ಕೊಂಡು ಲಟ್ಟಿಸ್ತೇನೆ ನೋಡಿ ಸುಮ್ಮನೆ. ಸುಮ್ಮನೆ ಇದು ನೋಡಿ, ಈಗ ಹುಣ್ಗಾಯ್ತಲ್ಲ, ಇದ್ರೊಳಗೆ ಹಿಂಗೆ ಇಟ್ಕೊಂಬಿಡ್ತೇನೆ ನೋಡಿ.
ಓ.
ಹಿಂಗೆ ಇಟ್ಕೊಂಡು ಇದನ್ನೆಲ್ಲ ಈಗ ಹಿಂಗೆ ಮಾಡ್ಕೊಂಬಿಡ್ತೇನೆ.
ಅಂದ್ರೆ ಕಣಕ ಸ್ವಲ್ಪ ಇರ್ಬೇಕ್ರಿ, ಹುಣಗ ಭಾಳ ಇರ್ಬೇಕ್ರಿ, ಅಂದ್ರೆ ರುಚಿ ಆಕತ್ರಿ ಅದು.
ಹಾಂ, ಹುಣ್ಗ ಭಾಳ ಭಾಳ ಇರ್ಬೇಕು. ಹಾಂ, ಚಲೋ ಆಕೈತಿ. ಈ ಥರ ನೋಡಿ.
ಹ್ಞೂ.
ಈಗ ಲಟ್ಟಿಸ್ತೇನೆ ನೋಡಿ ನಾನು. ಸ್ವಲ್ಪ ಒಳಗೆ ಸ್ವಲ್ಪ ಹಿಟ್ಟು ಹಾಕೊಳ್ಳೋಣ, ಆಮ್ಯಾಗ ಲಟ್ಟಿಸ್ಕೊಂಬಿಡ್ತೇನೆ ನೋಡುವ.
ಇವು ನಾವು ಹೆಂಗೆ ಲಟ್ಟಿಸ್ತೇವೆ ಹಂಗೆ ಹಿಗ್ತಾವಲ್ರಿ?
ಹಾಂ, ಹಿಗ್ತಾವ ನೋಡಿ ಸುಮ್ಮ. ನೋಡುವ, ಇದನ್ನು ಸುತ್ತಲೂ ಲಟ್ಟಿಸ್ಕೋಬೇಕ.
ಹಾಂ ರೀ.
ಅದ್ರ ದಂಡಿ ಕಡೆ ಸುಮ್ಮನೆ ಸ್ವಲ್ಪ ಹೆಚ್ಚಿಗೆ ಲಟ್ಟಿಸ್ಕೋಬೇಕು, ತೆಳ್ಳಗಿರ್ಬೇಕು, ಇಲ್ಲ ಅಂದ್ರೆ ಖಡಕ್ ಆಗ್ಬಿಡ್ತಾವ.
ತಳ್ಳಗಿರ್ಬೇಕು ಹೌದಿಲ್ರಿ? ಹೌದ್ರಿ.
ನಡು ತಪ್ಪಿದ್ರೆ ನಡ್ತೈತಿ.
ಇವು ಹೋಳ್ಗೆ ಸ್ಪೆಷಲ್ ಏನಂದ್ರೆ ಚಚ್ಚಿ ತಿನ್ನಾಕ ಬ್ಯಾಳೆ ಹೋಳ್ಗೆ ಅವೆಲ್ಲ ಬಿಸಿ ಬಿಸಿ ತಿನ್ಬೋದ್ರಿ.
ಇವನು 3 ದಿನ 2 ದಿನ ಇಟ್ಕೊಂಡು ತಿನ್ನಕ್ಕೆ ಬರ್ತೈತೆ ನೋಡಿ ಸುಮ್ಮನೆ.
ಇವು ತಣ್ಣಗಾದ್ಮೇಲೆ ತಿನ್ಬೇಕ್ರಿ ಇವನ್ನ. ತಿನ್ನಾಕ ಬರ್ತೈತ್ರಿ.
ಇಷ್ಟ ಆಗೈತೆ ನೋಡಿ.
ಹಾಂ.
ಈ ಥರ ಎಲ್ಲ ಹೋಳಿಗೆನೂ ಮಾಡ್ಕೊಂಬಿಡೋಣ ಈಗ.
ಹ್ಞೂ.
ತಮ್ಮನ್ನ ಈಗ ನೋಡಿ, ನಾವು ತವಿ ಬಿಸಿ ಮಾಡಕ್ಕೆ ಇಟ್ಟಿವಿ.
ಹಾಂ. ಹ್ಞೂ.
ಅದು ಬಿಸಿ ಆಗೈತಿ ಈಗ ತವಿ.
ಹ್ಞೂ.
ನಾವೇನು ಹೋಳಿಗೆ ಮಾಡ್ಕೊಂಡಿವಲ್ಲ, ಹೋಳಿಗೆ ಬೇಯಿಸ್ಕೊಂಬಿಡೋಣ ನಾವೇ.
ಹ್ಞೂ.
ಇದಕ್ಕೆ ಎಣ್ಣೆ ಪಣ್ಣೆ ಏನು ಹಚ್ಚಬಾರ್ದವ.
ಹ್ಞೂ.
ಎಣ್ಣೆ ಹಚ್ಚಿದ್ರೆ ಕಮಟ್ ಹಾಕವ. ಎಣ್ಣೆ ಹಚ್ಚಲಿಕ್ಕಂದ್ರೆ ತಿಂಗಳ ಮಟನೂ ಇಟ್ಕೋಬೋದು ಇದು ಹೋಳಿಗೆ.
ಹ್ಞೂ. ಹೌದೇನು?
15 ದಿನ, 20 ದಿನ, ತಿಂಗಳ ಹಿಂಗೆ ಇಟ್ಕೋಬೋದು ನೋಡಿ ತಿನ್ನಾಕ.
ಹ್ಞೂ.
ಈಗ ನೋಡ, ಹೋಳಿಗೆ ಸೊಪ್ಪು ಹಾಕ್ತೀನಿ.
ಹ್ಞೂ.
ಈಗ ನೋಡ್ತಮ್ಮನ, ಬೇದೈತೆ ನೋಡಿ ನಮ್ದು ಹೋಳಿಗೆ.
ಹ್ಞೂ.
ನೋಡಿ ಎಷ್ಟು ಮಸ್ತಾಗ ಆಗ್ಯಾವ ನೋಡಿ ಹೋಳಿಗೆ. ತಕೊಂಬಿಡ್ಲಾ ಇದನ್ನು?
ಹ್ಞೂ.
ತಕ್ಕೊಂಡು ಇನ್ನೊಂದು ಹೋಳಿಗೆ ಹಾಕ್ಕೊಂಬಿಡ್ತೇನೆ ನೋಡಿ.
ಹ್ಞೂ.
ಇದೇ ಥರ ಎಲ್ಲಾನು ಬೇಯಿಸ್ಕೊಂಬಿಡೋಣ ನಾವು ಹೋಳಿಗೆ.
ಹ್ಞೂ. ಹ್ಞೂ.
ತಮ್ಮನ್ನ ನೋಡಿ, ನಾವು ಹೋಳಿಗೆ ಮಾಡಿದ್ವಿ ನೋಡ.
ಹಾಂ. ಹಾಂ.
ನಮ್ಮ ಹೀರಾನು ಬಂದ್ರು ನೋಡ, ನಮ್ಮ ಸುನೇನಾನು ಬಂದ್ಲ. ಬರ್ರಿ ಮಾ, ಬರ್ರಿ. ಲೈಕ್ ಮಾಡ್ರಿ ಫ್ರೆಂಡ್ಸ್ ಅಂತ ಹೇಳ್ರಿ ಎಲ್ಲರಿಗೂ. ಎಲ್ಲರಿಗೂ ಹೇಳ್ರಿ, ಲೈಕ್ ಮಾಡ್ರಿ ಫ್ರೆಂಡ್ಸ್.
ಲೈಕ್ ಮಾಡ್ರಿ.
ತಮ್ಮನ್ನ ನೋಡಿ, ಹೋಳಿಗೆ ಹೋಳಿಗೆ ನೋಡ್ಲಿ ಈಗ.
ಹಾಂ.
ತಗೋ ನೋಡ್, ನಮ್ಮ ಹೆಂಗಾಗೈತೆ ತಗೋ, ಟೇಸ್ಟ್ ಮಾಡಿ ಹೇಳ ಫ್ರೆಂಡ್ಸಿಗೆಲ್ಲ.
ನೋಡ್ತಮ್ಮ ಹೆಂಗಾಗೈತಿ ಹೋಳಿಗೆ. ಇರಾ ಇರಾ ನೀನ್ ತಗೋ ಬಾ.
ಸೋನು.
ಸೋನುಗು ಸೋನುಗು ಕಾಬಾ ಲೇ ಬಾ ಸೋನೆ. ಏನಾತತಿ ಮಸ್ತಾಗ್ಯಾವ, ಚಲೋ ಆಗ್ಯಾವಿಲ್ಲ ನೋಡ್ರಿ ಫ್ರೆಂಡ್ಸ್. ನಾವು ಮಾಡ್ದಂಗೆ ಮಾಡ್ರಿ ಫ್ರೆಂಡ್ಸ್, ನೀವು ಚಲೋ ಹಾಕೋರಿ, ಭಾರಿ ಬೆಸ್ಟ್ ಹಾಕೋರಿ, ಇವು ರುಚಿನೂ ಭಾಳ ಹಾಕೋರಿ ಫ್ರೆಂಡ್ಸ್. ನೋಡ್ರಿ ಫ್ರೆಂಡ್ಸ್, ನಾವು ಮಾಡಿದಂಥ ಹೋಳಿಗೆ ನೀವು ಮಾಡ್ರಿ. ನಾವು ಮಾಡಿದ ಹೋಳಿಗೆ ನೀವು ಪದ್ಧತಿ ಚಲೋ ಅನ್ಸಿದ್ರೆ ಒಂದು ಲೈಕ್ ಮಾಡ್ರಿ ಫ್ರೆಂಡ್ಸ್, ಶೇರ್ ಮಾಡ್ರಿ, ಆಮೇಲೆ ಸಬ್ಸ್ಕ್ರೈಬ್ ಮಾಡ್ಕೊರಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡ್ಕೊರಿ ಫ್ರೆಂಡ್ಸ್. ಯಾರು ಮಾಡಾಕತ್ತಿಲ್ಲ ನೋಡ್ರಿಪ್ಪ.